Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಬೆಳಗ್ಗೆ ಎಲ್ಲ ಕೆಲಸ ಆಗಿತ್ತು, ಕಸ ಅದೆಲ್ಲ ಹುಡುಗಿ ಗ್ಯಾಸ ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡು ಇವಾಗ ಸ್ನಾನ ಮಾಡ್ಕೊಂಡು ಬಂದೀನಿ. ಈಗ ಪೂಜೆ ಮಾಡಬೇಕು. ಆಲ್ರೆಡಿ ಹೂವು ತಂದು ಇಟ್ಟಾರ ನಮ್ಮ ಮನೆಯವರು. ಆಮೇಲೆ ಇಲ್ಲಿ ಪೂಜೆ ಮಾಡಬೇಕು ನೋಡಿರಿ. ನಾ ಪೂಜೆ ಮಾಡಿಲ್ಲ, ಈ ಸದ್ಯ ಪೂಜೆ ಮಾಡ್ತೀನಿ. ಅಲ್ಲಿ ರಾಧಾಕೃಷ್ಣ ಹತ್ತಿದ, ಹಾಗಾಗಿ ನನ್ನ ಮಗಳು ನೋಡ್ಕೊತ ಕುಂತಾಳ. ಇವಾಗ ಬರ್ರಿ, ಈಗ ಏನೂ ಕೆಲಸ ಇಲ್ಲ, ಬರೀ ಸ್ನಾನ ಆಗೈತಿ. ಈಗ ಪೂಜೆ ಇಷ್ಟು ಮಾಡಿಕೊಂಡು ಆಮೇಲೆ ಕೆಲಸ ಮಾಡ್ತೀನಿ. ನೋಡಿರಿ, ಇದು ಟಾಪ ಈ ಥರ ಸ್ಲೀವ್ಸ ಕಟ್ ಮಾಡಿ, ಫುಲ್ ಸ್ಲೀವ್ಸ್ ಇತ್ತು, ಇಷ್ಟು ಕಟ್ ಮಾಡಿಕೊಂಡು ಈಗ ಹೊಲ್ಕೊಂಡೀನಿ. ಈಗ ಫೈನಲಾಗಿ ಪೂಜೆ ಆಯ್ತು ನೋಡಿರಿ. ಪೂಜೆ ಮಾಡಿದ ಮೇಲೆ ಸ್ವಲ್ಪ ಸಮಾಧಾನ ಆಗ್ತೈತಿ. ಪೂಜೆ ಮಾಡೋತನ ಒಟ್ಟು ಸಮಾಧಾನ ಆಗಂಗಿಲ್ಲ. ಪೂಜೆ ಮಾಡೋತನ ಒಂದು ಗುಟುಕ್ ನೀರು ಕುಡಿಯೋಂಗೂ ಆಗಂಗಿಲ್ಲ, ಅಷ್ಟು ಒಂಥರ ಅನಿಸ್ಬಿಡ್ತದೆ. ಅದಕ್ಕೆ ಪಟ್ಟನ ಸ್ನಾನ ಆದ ಕೂಡಲೇ ಪಟ್ಟನ ಪೂಜೆ ಮಾಡ್ಬೇಕು ಅನ್ನಿಸ್ತದೆ. ಪೂಜೆ ಮಾಡತನ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಅಷ್ಟೊತ್ತಿಗೆ ನನ್ನ ಮಗಳು ಇಲ್ಲಿ ನೋಡಿರಿ, ತಾನೇ ಚಹಾ ಮಾಡ್ಕೊಳತ್ತ, ಗ್ಯಾಸ್ ಕಟ್ಟಿ ಮೇಲೆ ಏರಿ ಚಹಾ ಮಾಡತ್ತಾಳ. ಅದು ಮಾಡ್ತಿದ್ದಿಲ್ಲಕ್ಕಿ, ನಾನು ಸ್ವಲ್ಪ ಸಿಡಿಪಿಡಿ ಮಾಡತ್ತೀನಿ ಮಾಡಾಕತ್ತಿದ್ದೆ ಇವತ್ತು. ಬೆಳಗ್ಗೆ ಎದ್ಕೊಂಡು ಟಿ ಮುಂದೆ ಕೂತ್ ಬಿಡ್ತಾಳೆ, ಹಾಗಾಗಿ. ಆಮೇಲೆ ಸೀತಾಫಲ ಏನು ಸೀತಾಫಲ ನಮ್ಮ ಹೊಲ್ದ ಹೊಲ್ದಾನು ಹರ್ಕೊಂಡು ಬಂದಿದ್ದರು. ಆಮೇಲೆ ಇಲ್ಲಿ ಗಿರಾಕಿ ಬರ್ನ ಅವಸರ್ಲೆ ಎದ್ದು ಓಡೋದ್ಲು, ಬೈತೀನಿ ಬಾ ಅಂತಂದು ಎದ್ದು ಓಡಿ ಹೋದ್ಲು. ಗಿರಾಕಿ ಕೊಟ್ಟು ಬಂದಿಂದ ಮತ್ತೆ ಚಹಾ ಸೋಸಿ ಕೊಟ್ಲು ನನಗೆ. ಸ್ವಲ್ಪ ಸಿಡಿಪಿಡಿ ಮಾಡಿದ್ರೆ ಕೈ ಕೈಗೆ ಏನಾರು ಹೆಲ್ಪ್ ಮಾಡ್ತಾಳೆ. ಇನ್ನೂ ಸಿಡಿಪಿಡಿ ಮಾಡಲ್ಲ, ಸುಮ್ಮ ಕೂತಂದ್ರೆ ಟಿ ವಿ ನೋಡ್ಕೊತ ಸುಮ್ಮ ಕೂತು ಬಿಡ್ತಾಳೆ. ಸೋಫಾ ಕವರ್ ಒಗೆದು ಹಾಕೀನಿ, ಅವು ಹಾಕಬೇಕು. ಈ ಕಡೆ ತನಗಷ್ಟು ನನಗಿಷ್ಟು ಚಹಾ ಸೋಸ್ಕೊತಾಳೆ. ತನಗೆ ಫುಲ್ ಚಹಾ ಹಾಕ್ಕೊಳಂಗಿಲ್ಲ, ಅರ್ಧ ಹಾಲು ಅರ್ಧ ಚಹಾ ಹಾಕಿರ್ತಾಳೆ. ನನಗೆ ಫುಲ್ ಚಹಾ ಹಾಕ್ತಾಳೆ, ಹಾಕಿ ಕೊಟ್ಲು. ಆಮೇಲೆ ಸ್ವಲ್ಪ ಬದ್ನಿಕಾಯಿ ಅಡುಗೆ ಮಾಡ್ಬೇಕಂತಂದು ಬದ್ನಿಕಾಯಿ ಹುಳಿ ನೀರಾಗ ಹಾಕಿಟ್ಟೀನಿ. ಆಮೇಲೆ ಹುಣಸೆಹಣ್ಣನ್ನು ನೆನೆ ಹಾಕಿಟ್ಟೀನಿ. ಈ ಕಡೆ ಉಳ್ಳಾಗಡ್ಡಿನ ಸಣ್ಣಗೆ ಹುರ್ಕೊಂಡು ಈಗ ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಳ್ತೀನಿ. ಹುರ್ಕೊಂಡ್ಮೇಲೆ ಆಮೇಲೆ ಈ ಕಡೆ ಪಲ್ಯ ಮಾಡಿಕೊಂಡು ಆಮೇಲೆ ಚಪಾತಿ ಮಾಡ್ತೀನಿ. ಇವತ್ತು ಇವತ್ತಿನ ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೀವಿ, ಯಾಕಂದರೆ ಅಂಗ್ಳ ಕಸ ಅದು ಹುಡುಗಲಿಲ್ಲ ಮನೆಯವ್ರು ಇವತ್ತು. ಡೈಲಿ ಅವ್ರು ಅಂಗ್ಳ ಕಸ ಹುಡುಕ್ತಿದ್ರು. ಇವತ್ತು ಸ್ವಲ್ಪ ಹಾಲಿಂದು ಆರ್ಡ್ರ್ ಇತ್ತು, ಜಳಕಿ ಹೋಗೋದಿತ್ತು, ನನಗೆ ಲೇಟ್ ಆಗ್ತೈತಿ ನೀನೇ ಹುಡ್ಕೊ ಅಂದರು. ನಾನು ಅಂಗ್ಳ ಕಸ ಅದೆಲ್ಲ ಹುಡುಗಿ, ನೀರು ಹೊಡೆದು ರಂಗೋಲಿ ಹಾಕಿ ಒಳಗೆ ಬಂದು ಕಸ ಹುಡುಗಿ, ಗ್ಯಾಸ್ ಅದೆಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋ ತನಕ ಎಂಟು ಗಂಟೆ ಆಗಿತ್ತು. ಅದ್ರಾಗ ಲೇಟ್ ಆಯ್ತಂದ್ರೆ ಯಾರಿಗೆ ಬೈಲಿ ಯಾರಿಗೆ ಬಿಡಲಿ ಅನ್ನಂಗೆ ಆಗಿಬಿಡ್ತದೆ. ಹಾಗಾಗಿ ಪಟ ಪಟ ಮಾಡಕ್ಕೆ ಬರ್ತದೆ. ಅದು ಏನು ಬಗ್ಗೆ ನನ್ನ ಮಗಳು ಇವತ್ತು ವಿಡಿಯೋ ಮಾಡತ್ತ ಬೈಯಾಕತ್ತಿದ್ದೆ, ಏನೂ ಮಾಡಂಗಿಲ್ಲ ಕೆಲಸ, ವಿಡಿಯೋರ ಮಾಡಿಕೊಡು ಅಂತ ಬೈಯಾಕತ್ತಾನ, ವಿಡಿಯೋ ಮಾಡಾಕತ್ತಾಳ. ಈಗ ಇದನ್ನು ಹುರ್ಕೊಂಡಿದ್ದೆಲ್ಲ, ಇದು ಹುರ್ಕೊಂಡಿಲ್ಲ ಇಂಥ ಏನು ಪ್ಲೇಟ್ ಇಟ್ಟಿಲ್ಲ, ಅದಕ್ಕೆ ತಕ್ಕೊಂಡು ಬಿಡ್ತೀನಿ. ತಕ್ಕೊಂಡಿಂದ ಅದಕ್ಕೆ ಏನು ಉಳ್ದಿದ್ದೇನು ಮಸಾಲೆ ಇರ್ತದಲ್ಲ ಅದೆಲ್ಲ ಹಾಕೋತೀನಿ. ಇದೇ ಕಾರಣದಿಂದ ಬೆಳಗ್ಗೆ ಬೆಳಗ್ಗೆನೇ ಏನೂ ವಿಡಿಯೋ ಮಾಡೋದಾಗಲ್ಲ. ವಿಡಿಯೋ ಮಾ ಎಲ್ಲ ಕೆಲಸ ಆದಮೇಲೆ ಏನು ವಿಡಿಯೋ ಮಾಡೋದು, ಹಾಗಾಗಿ ಹೋಗಿ ಬಿಡಪ್ಪ ಅಂತ ಬಿಡೋದಾಗ್ತಿತ್ತು. ಅದಕ್ಕೆ ಆಕಿಗೆ ಬೈಲಿಕತ್ತಿದ್ದೆ, ಏನೂ ಮಾಡೋಂಗಿಲ್ಲ ಕೆಲಸ ಅಂತಂದು ಬೈಯಾಕತ್ತನ. ಆಯ್ತು ನಾ ವಿಡಿಯೋ ಮಾಡ್ತೀನಿ ಅಂತಂದು ಕೈಯಂದು ಕಸ್ಕೊಂಡು ಇವಾಗ ವಿಡಿಯೋ ಮಾಡಾಕತ್ತಾಳ. ಈಗ ನಾನು ಅದೇನು ಉಳ್ಳಾಗಡ್ಡಿ ಹುರ್ಕೊಂಡಿದ್ದೆಲ್ಲ ಅದನ್ನು ಇದಕ್ಕೆ ಹಾಕಿ, ಆಮೇಲೆ ಇದಕ್ಕೆ ಮಸಾಲೆ ಖಾರ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ. ನಮ್ಮ ಮನ್ಯಾಗ ಇಷ್ಟು ಖಾರ ಹಾಕಿದ್ರೆ ನಮ್ಮ ಮನೆಯವ್ರು ಖಾರ ಆಗಿಲ್ಲ ಅಂತ ಅಂತ ಬೈತಾರೆ. ಆಮೇಲೆ ಈಗ ಅರ್ಶಿಣ ಪುಡಿ ಹಾಕ್ಕೊಂಡೆ. ಅರ್ಶಿಣ ಪುಡಿ ಹಾಕಿದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಡ್ತೀನಿ. ಯಾಕಂದರೆ ಇದು ಮಸಾಲೆ ಖಾರ ಸ್ವಲ್ಪ ಖಾರನೂ ಕಡಿಮೆ ಆಗೈತಿ, ಹಾಗಾಗಿ ಎಷ್ಟು ಹಾಕಿದ್ರು ಕಡಿಮೆನೇ ಅಂತಾರೆ. ಇವಾಗ ಉಪ್ಪು ರುಚಿಗೆ ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೊಂಡೆ. ಉಪ್ಪು ಹಾಕೊಂಡಿಂದ ಸ್ವಲ್ಪ ಉಳ್ಳಾಗಡ್ಡಿ ಬಿಸಿ ಇದ್ದು ಒಂದು ಸ್ವಲ್ಪ ಒಂದು ಐದು ಐದರಿಂದ ನಿಮಿಷ ಬಿಟ್ಟೆ. ಆರಿದ್ಮೇಲೆ ಈಗ ಒಂದು ಸ್ವಲ್ಪ ಮ್ಯಾಗಿ ಮಸಾಲೆ ಇತ್ತು ಮನ್ಯಾಗ, ಅರ್ಧದಷ್ಟು ಹಾಕೀನಿ, ಪೂರ್ತಿ ಹಾಕಿಲ್ಲ. ಜಾಸ್ತಿ ಹಾಕಿದ್ಮೇಲೆ ಇದು ಮ್ಯಾಗಿ ಮಸಾಲೆ ಸ್ವಲ್ಪ ಕಹಿ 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 ಬಿಡ್ತದೆ, ಹಾಗಾಗಿ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕೀನಿ. ಈಗ ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಶೇಂಗಾದ ಪುಡಿ, ಶೇಂಗಾದ ಪುಡಿ ಮೇನ್ ಇಂಪಾರ್ಟೆಂಟ್ ಇದಕ್ಕೆ. ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಶೇಂಗಾದ ಪುಡಿ ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ಜಾಸ್ತಿ ಆಯ್ತಂದ್ರೆ ಗ್ರೇವಿ ಜಾಸ್ತಿ ಆಗ್ತೈತಿ, ಪಲ್ಯನೂ ಟೇಸ್ಟ ಜಾಸ್ತಿ ಬರ್ತೈತಿ. ಹಾಗಾಗಿ ಬೇಕಂದರೆ ಇದೊಂದು ಸ್ವಲ್ಪ ಎಳ್ಳು ಇರ್ತದೆ, ಎಳ್ಳು ಹುರ್ಕೊಂಡು ಹಾಕ್ತಾರೆ. ಆಮೇಲೆ ಈಗ ಅದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಅದು ಖಾರ ಉಪ್ಪು ಎಲ್ಲನೂ ಅದು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗುತ್ತನ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ನಾನು ಹುಣ್ಸೆಹಣ್ಣು ನೆನೆ ಹಾಕಿದ್ದೆ, ಅದಿಷ್ಟು ಹಾಕೋತೀನಿ. ಆಮೇಲೆ ಈಗ ಸ್ವಲ್ಪ ರುಚಿ ಹುಣ್ಸೆಹಣ್ಣು ಹಾಕಿರ್ತೀವಿ ಅಂತ ಸ್ವಲ್ಪ ಬೆಲ್ಲ ಹಾಕ್ಬೇಕಾಗ್ತದೆ. ಒಂದು ಚೂರೇ ಚೂರು ಬೆಲ್ಲ ಹಾಕ್ತೀನಿ, ಜಾಸ್ತಿ ಏನಿಲ್ಲ ನೋಡ್ರಿ, ಅಷ್ಟೇ ಬೆಲ್ಲ ಹಾಕ್ತೀನಿ. ಒಂದಷ್ಟು ಬೆಲ್ಲ ಹಾಕಿದ್ದೆ. ಸ್ವಲ್ಪ ಹುಣ್ಸೆ ಹುಳಿ ಇರ್ತದಲ್ಲ, ಹುಣ್ಸೆ ಹುಳಿ ನೆನೆ ಹಾಕಿದ್ದದನ್ನು ನೀರು ಇರ್ತದಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡೋದು ಅಷ್ಟೇ. ಬದ್ನೆಕಾಯಿ ಅಡಗಾಯಿ ಟೇಸ್ಟ್ ಚಂದ ಆಗ್ತೈತಿ. ಸ್ವಲ್ಪ ಬಿರುಸು ಕುದಿಸ್ಕೋಬೇಕು, ಫುಲ್ ಮೆತ್ತಗೆ ಕುದಿಸ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ. ಸ್ವಲ್ಪ ಬಿರುಸು ಕುದಿಸ್ಕೋಬೇಕು. ಇದು ನೋಡ್ರಿ ನಮ್ಮದು ಹುಣ್ಸಿಕಾಯಿ ಹಳೇದೈತಿ, ಒಂದು ವರ್ಷ ಆಯಿತು, ಹಾಗಾಗಿ ಕಪ್ಪಾಗೈತೆ ಕಲರ್. ಈಗ ರೀಸೆಂಟ್ ರೀಸೆಂಟ್ ಆಗಿತ್ತಂದ್ರೆ, ಹೊಸದಿತ್ತಂದ್ರೆ ಕ ಸ್ವಲ್ಪ ಕೆಂಪು ಬರ್ತದೆ ರಸ, ಹುಣ್ಸೆಹಣ್ಣು ರಸ. ಇದು ನಮ್ಮದು ಭಾಳ ದಿನದ ಐತಂದು ಸ್ವಲ್ಪ ಕಪ್ಪು ಬರಾಕತ್ತೈತಿ ನೋಡಿರಿ. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಏನು ನಾವು ಬದ್ನಿಕಾಯಿ ಏನು ಹೋಳಿಟ್ಟಿವಲ್ಲ, ಶೀಳು ಶೀಳು ಇಟ್ಟಿವಲ್ಲ, ನೀರು ಹಾಕಿ ಅದಕ್ಕನ್ನು ನಾವು ತುಂಬ್ಕೋಬೇಕು. ಎಲ್ಲಿ ನಾವು ಶೀಳಿರ್ತೀವಿ ಅಲ್ಲೆಲ್ಲನೂ ಫಿಲಪ್ ಮಾಡ್ಕೋಬೇಕು. ಫಿಲಪ್ ಮಾಡ್ಕೊಂಡಿಂದ ಆವಾಗ ನಮ್ಮಲ್ಲಿ ಲೈಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡಾಕತ್ತಿದ್ದು, ಲೈಟ್ ಇದ್ದಿದ್ದಿಲ್ಲ ಮನ್ಯಾಗ. ಟಾರ್ಚ್ ಹಚ್ಚಿ ಲೈಟ್ ಬರ್ನ ಟಾರ್ಚ್ ಆಫ್ ಮಾಡೋದು, ಲೈಟ್ ಹೋಗೋಣ. ಹಾಗಾಗಿ ಲೈಟ್ ಸ್ವಲ್ಪ ವಿಡಿಯೋ ಒಮ್ಮೆ ಬ್ಲರ್ ಬರ್ತದೆ, ಒಮ್ಮೆ ಚಲೋ ಬರತೈತಿ. ಇವಾಗ ಎಲ್ಲ ಅದನ್ನು ತುಂಬ್ಕೊಂಡು ಬಿಡ್ತೀನಿ. ಎಷ್ಟು ನಾ ಬ ಬದ್ನೆಕಾಯಿ ಸೀಳಿ ನೀರು ಹಾಕಿಟ್ಟಿದ್ದೆ. ನೀರಾಗ ಯಾಕೆ ಹಾಕಿಡ್ತೀನಿ ಅಂದ್ರೆ, ನೀರು ಹಾಕಿದ್ರೆ ಕಪ್ಪಾಗಂಗಿಲ್ಲ, ಒಗರು ಒಗರು ಆಗಂಗಿಲ್ಲ. ನಾವು ಏನೇ ಬದ್ನೆಕಾಯಿ ಪಲ್ಯ ಮಾಡ್ಬೇಕಾದ್ರೆ ಯಾವಾಗಲೂ ಸ್ವಲ್ಪ ನೀರು ಹಾಕಿಟ್ಟು ಅಂದ್ರೆ ಪಲ್ಯನೂ ಒಗರಾಗಂಗಿಲ್ಲ, ಬದ್ನೆಕಾಯಿನೂ ಕಲರ ಯಾವ ಥರ ಇರ್ತದೆ ಅದೇ ಥರ ಇರ್ತೈತಿ. ಈಗ ನಾನೆಲ್ಲನೂ ತುಂಬಿಕೊಂಡು ಬರ್ತೀನಿ.
ಇದೇ ಥರ ಅಷ್ಟನ್ನು ತುಂಬ್ಕೊಂಡು ಬಂದಮೇಲೆ ಜಾಸ್ತಿ ಪ್ರೆಸ್ ಒತ್ತಿ ತುಂಬ್ರಿ, ಯಾಕಂದ್ರೆ ಅದ್ರ ಒಳಗೆ ಮಸಾಲೆ ಎಲ್ಲ ಹೋಗಬೇಕು. ನಾವು ಸುಮ್ಮನೆ ಮೇಲೆ ಮೇಲೆ ತುಂಬಿದೆ ಅಂದ್ರೆ ಮಸಾಲೆ ಒಳಗಿಂತ ಹೋಗಂಗಿಲ್ಲ. ಅದಕ್ಕೆ ನಾನು ಎಲ್ಲ ಸರಿಯಾಗಿ ಅಡ್ಡ ಸಿಡಿದಿಲ್ಲ, ನಾಲ್ಕು ಭಾಗ ಮಾಡಿದ್ದೆ. ಅದನ್ನೆಲ್ಲ ತುಂಬಿಕೊಂಡು ಈಗ ಅಷ್ಟು ಫಿಲಪ್ ಮಾಡಿಕೊಂಡು ಮತ್ತು ಅದೇ ಪ್ಯಾನಕ್ಕೆ ಒಂದು ಸ್ವಲ್ಪ ಮತ್ತೊಂದಿಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾಯಕ್ಕಿಟ್ಟೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕಿ, ಜೀರಿಗೆ ಕಾಸ್ಕೊಂಡು ನೋಡಿರಿ ಜೀರಿಗೆ ಹಾಕೀನಿ. ಕರಿಬೇವು ಇದ್ರೆ ಕರಿಬೇವು ಹಾಕ್ಬೋದು, ಕರಿಬೇವು ಇದ್ದಿದ್ದಿಲ್ಲ, ಹಾಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಇತ್ತು ಅದನ್ನೇ ಹಾಕಿದೆ. ಸ್ವಲ್ಪ ಇದು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕ್ಬೇಕಾದ್ರೆ ಹುಷಾರು ಸಂಗಟೆ, ಯಾಕಂದ್ರೆ ಕೈಗೆ ಭಾಳ ಸಿಡಿತೈತಿ, ನನಗಂತೂ ಭಯಂಕರ ಸಿಡಿಯಾಕತ್ತಿತ್ತು ನೋಡಿರಿ. ಆಮೇಲೆ ಈಗ ಏನು ಬದ್ನೆಕಾಯಿ ನಾವು ತುಂಬಿಟ್ಕೊಂಡಿದ್ದಿಲ್ಲ, ಅದನ್ನು ಒಂದೊಂದಾಗಿ ಇದಕ್ಕೆ ಹಾಕಬೇಕು. ಒಂದೊಂದಾಗಿ ಇದನ್ನು ಇದಕ್ಕೆ ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಉಮ್ಗೊಯ್ಬೇಕು ಅಷ್ಟೇ, ಯಾಕಂದ್ರೆ ಎಣ್ಣೆಯೊಳಗೆ ಉಮ್ಗೊಯ್ಸ್ಕೊ. ಒಬ್ಬೊಬ್ರು ಏನು ಮಾಡ್ತಾರೆ, ಫಸ್ಟಿಗೆ ಬದ್ನೆಕಾಯಿ ಎಲ್ಲ ಹುರ್ಕೋತಾರೆ, ಹುರ್ಕೊಂಡಿಂದ ಆಮೇಲೆ ತುಂಬುತ್ತಾರೆ. ನಾನೆಲ್ಲ ಫಸ್ಟಿಗೆ ತುಂಬಿ ಆಮೇಲೆ ಎಣ್ಣೆ ಕಾಯಕ್ಕಿಟ್ಟು ಇದನ್ನೊಂದು ಸ್ವಲ್ಪ ಕೈ ಆಡಿಸ್ಲಾರೆ ಒಂದು ಐದರಿಂದ ನಿಮಿಷ ಐದು ಹತ್ತು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ. ಐದು ಹತ್ತು ನಿಮಿಷ ಆಗುತ್ತನ ಸ್ವಲ್ಪ ಉಮ್ಗೊಯ್ದಂಗೆ ಆಗ್ತೈತಿ. ಆಮೇಲೆ ತೆಗೆದು ನೋಡಿರಿ ನೋಡಿರಿ ಅಲ್ಲಿ ಉಮ್ಗೊಯ್ದಂಗೆ ಆಗಿರ್ತದೆ. ಬೇಕಾದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಹಿಂಗೆ ಯಾವ ಕಡೆ ಇದು ಆಗಿಲ್ಲ ಆ ಕಡೆ ತೆಗೆದು ಮತ್ತೊಂದು ಜರ ಉಮ್ಗೊಯ್ಸ್ಕೊಂಡ್ರು ಬರ್ತೈತಿ. ನೋಡಿರಿ ಯಾವಾಗಲೇ ಒಳಗಿಂದ ಗ್ರೇವಿ ರಸ ಹೆಂಗೆ ಬಿಟ್ಕೊಳತೈತಿ. ಇವಾಗ ನಾನು ಅದೇನು ಉಳ್ದಿದ್ದೇನು ಫಿಲಪ್ ಮಾಡಿದ್ದಿಲ್ಲ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೊಂಡು ಹಾಕ್ಕೊಂಡ್ಬಿಟ್ರೆ ಮುಗಿದೇ ಹೊಕ್ಕೈತಿ ಅಷ್ಟೇ ನೋಡಿರಿ. ಇದು ಬದ್ನೆಕಾಯಿ ಅಡುಗೆ ಮಾಡೋದೇನು ದೊಡ್ಡದು ಬಿರಿ ಇಲ್ಲ, ಅಗದಿ ಸುಲಭವಾಗಿರ್ತೈತಿ. ಇದೇನು ಉಳ್ದಿದ್ದಂತ್ರ ನನ್ನ ಗ್ರೇವಿ ಇತ್ತಲ್ಲ ಅದನ್ನೆಲ್ಲ ಅದ್ರಾಗ ಹಾಕಿ ಮಿನಿಮಮ್ ಒಂದು ಗ್ಲಾಸ್ ನೀರಷ್ಟು ಹಿಡಿತದೆ. ಒಂದು ಗ್ಲಾಸ್ ನೀರು ಹಾಕಿ ಈಗ ಸ್ವಲ್ಪ ಮೀಡಿಯಮ್ ಗ್ಲಾಸ್ ಫ್ಲೇಮ್ ಇಟ್ಟು ಕುದ್ಸಾಕಿಡೋದು ಅಷ್ಟೇ. ಕುದಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಬಿರುಸಿರಬೇಕು ಬದ್ನೆಕಾಯಿ, ಯಾಕಂದ್ರೆ ಫುಲ್ ಮೆತ್ತಗೆ ಮಾಡಿದ್ರೆ ತಿನ್ನುವಾಗ ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ, ತಿನ್ನಂಗೆ ಅನ್ಸಂಗಿಲ್ಲ ಬದ್ನೆಕಾಯಿ. ಹಾಗಾಗಿ ಸ್ವಲ್ಪ ಬಿರುಸಿತ್ತಂದ್ರೆ ತಿನ್ನುವಾಕರ ಚಂದ ಅನ್ನಿಸ್ತದೆ. ಈಗ ಫೈನಲಾಗಿ ಕುದಿಲಿಕತ್ತದ ನೋಡಿರಿ. ಈಗ ಮುಚ್ಚಳ ಮುಚ್ಚಿ ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಮುಗಿದೋಯ್ತು. ಈಗ ನಾನು ಗ್ಯಾಸ್ನ ಜೋರಿಟ್ಟಿನಿ. ಇವಾಗ ನೋಡಿರಿ ಫೈನಲಾಗಿ ಆಗೈತಿ, ಬದ್ನೆಕಾಯಿನೂ ಕುದ್ದೈತಿ ನೋಡಿರಿ. ಕಲರು ಚೇಂಜ್ ಆಗ್ಯಾವ ಬದ್ನೆಕಾಯ್ದು. ನಿಮ್ಗೆ ತೋರಿಸ್ತೀನಿ. ಬದ್ನೆಕಾಯಿ ಫುಲ್ ಈ ಕಡೆ ಬಿರುಸ್ನೂ ಇಲ್ಲ, ಈ ಕಡೆ ಮೆತ್ತಗೂ ಇಲ್ಲ, ಮೀಡಿಯಮ್ದಾಗ ಐತಿ. ಈಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟಂದ್ರೆ ಬದ್ನೆಕಾಯಿ ಅಡುಗೆ ಚಂದ ಆಗೈತೆ ನೋಡಿರಿ. ಈಗ ನೋಡಿರಿ ಎಷ್ಟು ರಸ ರಸ ಆಗಿ ಗ್ರೇವಿ ಆಗಿ ಬದ್ನಿಕಾಯಿ ಚಂದಾಗೈತಿ. ಈ ಕಡೆ ನಾನು ನಿನ್ನೆ ರಾತ್ರಿ ಹಿಟ್ಟು ಉಳ್ದಿತ್ತು ಅಂದರೆ, ಯಾಕಂದರೆ ನಿನ್ನೆ ಹಿಟ್ಟು ನಾವು ಯೂಸ್ ಮಾಡ್ಬೇಕಾದ್ರೆ ಮರ್ದ ಮರುದಿನ ಚಪಾತಿ ಬರೋಂಗಿಲ್ಲ. ಹಾಗಾಗಿ ನಾನು ಈ ಥರ ತಗಡಿನ ಮೇಲೆ ಮಾಡಿಬಿಡ್ತೀನಿ. ತಗಡಿನ ಮೇಲೆ ಮಾಡಿದ್ರೆ ಸಲೀಸಾಗಿ ಚಪಾತಿ ಬರಬರ ಆಗಿಬಿಡ್ತಾವೆ. ನಾವು ಹಿಟ್ಟು ಫ್ರಿಜ್ನಾಗ ಇಟ್ಟಿದ್ದು ಮಳ್ಳ ಮರುದಿನ ಚಪಾತಿ ಲಟ್ಸ ಲಟ್ಸೋಕರ ಚಂದ ಆಗ್ತಾವೆ. ಆಮೇಲೆ ಆಮೇಲೆ ಎತ್ತಿ ಹಾಕಕ್ಕರೆ ಹಿಂಗೆ ಮುದುಡ್ಕೊಂಡಂಗೆ ಆಗಿಬಿಡ್ತಾವೆ. ಹಾಗಾಗಿ ನಾನು ಹಿಂದಿನ ದಿನ ಹಿಟ್ಟಿತ್ತಂದ್ರೆ ಇದೇ ಥರ ಮಾಡ್ತೀನಿ, ಚಲೋ ಆಗ್ತವೆ, ತೆಳ್ಳಗನ ಆಗ್ತಾವೆ. ಕಾಕಡ ಟೈಪ್ ಕಾಕಡ ಟೈಪ್ ಆಗಂಗಿಲ್ಲ. ನಾವು ತೆಳು ಲಟ್ಸ್ಕೊಂಡ್ರೆ ತೆಳು ಆಗ್ತದೆ. ನಾವು ಮೀಡಿಯಮ್ದಾಗ ಒಂದು ಸ್ವಲ್ಪ ದಂಡಿ ತೆಳು, ನಡ್ಬರ್ಕ ಸ್ವಲ್ಪ ದಿಪ್ಪ ಮಾಡಿಕೊಂಡು ಹೊಟ್ಟೆ ಉಬ್ಬಿಸ್ಕೊಂಡು ಮಾಡಿರ್ತೀನಿ ಅಷ್ಟೇ. ಇದೇನು ಫುಲ್ ಡೀಟೇಲಾಗಿ ತೋರಿಸಿಲ್ಲ ವಿಡಿಯೋ, ನಾನು ಜಸ್ಟ್ ತೋ ಮಾಡೋ ಹೊತ್ನಾಗ ಇಷ್ಟು ತೋರಿಸ್ಕೊಂಡೀನಿ. ಇವಾಗ ಸ್ವಲ್ಪ ತಗಡಿ ತಗಡಿನ ಮೇಲೆ ಚಪಾತಿ ಮಾಡಿ ತೆಗಿತೀನಿ. ಇದು ಬಿಸಿ ಬಿಸಿ ಇರುವಾಗ ತಗಡಿನ ಮೇಲೆ ಚಪಾತಿ ಚಲೋ, ಆರಿದ ಮೇಲೆ ತಗಡಿನ ಮೇಲೆ ಚಪಾತಿ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಇವಾಗ ಒಂದು ಅಷ್ಟೇ ಭಾಳ ಮಾಡ್ಕೊಂಡಿಲ್ಲ, ಒಂದು ಹತ್ತರಿಂದ ಹತ್ತು ಹನ್ ಹತ್ತರಿಂದ ಹನ್ನೆರಡು ಚಪಾತಿ ಅಷ್ಟು ಮಾಡ್ಕೊಂಡೀನಿ ಅಷ್ಟೇ, ಜಾಸ್ತಿ ಮಾಡ್ಕೊಂಡಿಲ್ಲ. ಆಮೇಲೆ ಇವೆಲ್ಲ ಚಪಾತಿ ಮಾಡಿ ತೆಗೆದು ಒಂದು ಸ್ವಲ್ಪ ಹಂಗೆ ಗಿರಾಕಿ ಬಂದು ಗಿರಾಕಿ ಕೊಡಾಕ ಹೋಗಿ ಬಂದೆ. ಫೈನಲಾಗಿ ಚಪಾತಿ ಎಲ್ಲ ಆಗಿ ನೋಡಿರಿ, ಪಲ್ಯನೂ ಲಾಸ್ಟಿಗೆ ಆಗಿತ್ತು. ಬರೀ ಉಮ್ಗೊಯ್ಸಕ್ಕೆ ಬಿಟ್ಟಿದ್ದೆ. ನನ್ನ ಮಗಳಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕವ್ವ ಅಂತ ಹೇಳಿದ್ದೆ. ಆಕೆ ಎಷ್ಟು ಚಂದ ಕೊತ್ತಂಬರಿ ಕಟ್ ಮಾಡ್ಯಾಳ ನೋಡಿರಿ. ಒಂದ್ರದ ನಾಲ್ಕು ಪೀಸ್ ಮಾಡ್ದಂಗೆ ಮಾಡ್ಯಾಳ ಕೊತ್ತಂಬರಿ. ಅದನ್ನು ರೂಢ ಇರ್ಲತ್ತಂದು ಹೇಳೀನಿ. ಆಮೇಲೆ ಅವಳು ಸ್ಕೂಲಿಗೆ ಹೋದ್ಲು, ಇನ್ನೂ ಹೋಗಿಲ್ಲ, ಸಾರಿ ಇನ್ನೂ ಹೋಗಿಲ್ಲ, ಇನ್ನೂ ಏನೋ ಮಾಡಾಕತ್ತಾಳ. ನಾನು ಬಟ್ಟೆ ವಾಶ್ ಮಾಡ್ಬೇಕಲ್ಲ, ಬಟ್ಟೆ ವಾಶ್ ಮಾಡೋಕಂತಂದು ನೀರು ಇದ್ದಿದ್ದಿಲ್ಲ. ನಿನ್ನೆ ಬ್ಯಾರಲ್ ಖಾಲಿ ಮಾಡ್ಕೊಂಡು ಹೋಗಿದ್ರು ಹೊಲದಾಗ. ತೊಗರಿಗೆ ಎಣ್ಣೆ ಹೊಡಿತೀನಿ, ಬ್ಯಾರಲ್ ಕುಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತ ತೊಗೊಂಡು ಹೋಗಿದ್ರು. ಹಾಗಾಗಿ ಅದು ಏನೋ ಎಣ್ಣೆ ಹೊಡಿಲಿಲ್ಲ, ಹೊಳ್ಳಿ ರಿಟರ್ನ್ ತೊಗೊಂಡು ಬಂದರು. ಅದಕ್ಕೀಗ ಬಟ್ಟೆ ಒಗಿಬೇಕಾದ್ರೆ ನೀರು ಬೇಕಲ್ಲ, ಹಂಗಂದು ಈಗ ಪೈಪ್ ಹಚ್ಕೊಳತ್ತೀನಿ. ಪೈಪ ಮ್ಯಾ ನಳ ಏನು ಬಂದಿಲ್ಲ, ಆದ್ರೆ ಸಿಂಕ್ನಾಗ ಏನು ಟ್ಯಾಪ್ ಇರ್ತದೆ ಆ ಟ್ಯಾಪ್ನಿಂದ ನಾ ಬ್ಯಾರಲ್ಗೆ ಬಿಟ್ಕೊತೀನಿ ನೀರು. ಅಲ್ಲಿ ನಾವು ಬಟ್ಟೆ ವಾಶ್ ಮಾಡಲಿ ಏನೂ ನೀರಿಂದ ಸವಲತ್ತಿಲ್ಲ, ಬ್ಯಾರಲ್ಲೇ ತುಂಬಿಟ್ಕೋಬೇಕು. ವಾರದಾಗ ಒಂದು ಸಲ ಎರಡು ಸಲ ಬ್ಯಾರಲ ತುಂಬಿಟ್ಕೊಂಡ್ಬಿಡೋಕಷ್ಟೇ. ಈ ಕಡೆ ಪೈಪ್ ಹಚ್ಚಿ ನಾನು ಆಮೇಲೆ ಆ ಕಡೆ ಬಟ್ಟೆ ಇಟ್ಟು ವಾಶ್ ಮಾಡೋ ತನಕ, ಬ್ಯಾರಲ್ ತುಂಬುತ್ತನ ಬಟ್ಟೆ ಇಟ್ಟು ಒಗೆದು ಹಾಕ್ತದೆ ನೋಡಿರಿ. ಎಲ್ಲಿದಿಂದ ಎಲ್ಲಿಗೆ ಹಾಕೀನಿ ಅಂತಂತಂದು ಫುಲ್ ಸಿಂಕಿನಿಂದ ಬ್ಯಾರಲ್ ಕೊಯ್ತೀನಿ. ಬಟ್ಟೆನೂ ನೆನೆಯಾಕಿಟ್ಟೀನಿ ಆಲ್ರೆಡಿ, ಈಗ ವಾಶ್ ಮಾಡಬೇಕು. ಬೆಳಗ್ಗೆ ಏನು ಸ್ನಾನಕ್ಕೆ ಹೋಗಿರ್ತೀನಲ್ಲ ಅವಾಗೇ ನೆನೆ ಹಾಕಿ ಬಂದಿರ್ತೀನಿ. ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕೋದಿದ್ರು ನೆನೆ ಹಾಕಿರ್ತೀನಿ, ಯಾಕಂದ್ರೆ ಜಲ್ದಿ ಸ್ವಚ್ಛ ಆಗಿಬಿಡ್ತಾವೆ ಅರಿವೆಲ್ಲ. ಅದಕ್ಕಂದು ನೋಡಿರಿ ಬ್ಯಾರಲ್ ಫುಲ್ ಖಾಲಿ ಆಗಿಬಿಟ್ಟೈತಿ. ನಿನ್ನೆ ಸ್ವಲ್ಪ ಡಬ್ ಹೊಡೆದು ಬಿಟ್ಟಿದ್ರು, ಇವಾಗ ಫುಲ್ಲು ಡ್ರೈ ಆದಂಗೆ ಆಗೈತಿ. ವಾರದಾಗ ಒಂದು ಸಲ ತೊಳಿಲಿಲ್ಲ ಅಂದ್ರೆ ಚಲೋನೇ ಇಲ್ಲ, ಯಾಕಂದ್ರೆ ಆದಷ್ಟು ಜಲ್ದಿ ಹುಳ ಆಗಿಬಿಡ್ತಾವೆ. ಇವಾಗ ನಾನು ನಳ ಚಾಲು ಮಾಡ್ಕೊಂಡು ಬಂದು ಈಗ ಒಟ್ಟು ಬಟ್ಟೆ ಒಗೆದು ಹಾಕ್ತೀನಿ. ಭಾಳ ಏನಿಲ್ಲ, ಸ್ವಲ್ಪ ಇದ್ದು. ಯಾಕಂದ್ರೆ ನಿನ್ನೆನೂ ಒಗೆದು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಇದ್ದು ಒಗಿಬಾರ್ದು ಅಂದ್ಕೊಂಡಿದ್ದೆ. ಮತ್ತು ನಾಳೆಗೆ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಎಲ್ಲಿ ಯಾವಾಗ ಇಟ್ಕೋಬೇಕಂತಂದು ಈಗ ಒಗೆದು ಹಾಕ್ಬೇಕಂತಂದು ಒಗೆದು ಹಾಕತ್ತೀನಿ. ಟೈಮ್ ಇತ್ತು ಅಂದ್ರೂ ಲೇಟ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಫಟ ಫಟ ಮಾಡಿದೆ ಕೆಲಸ. ಆಲ್ರೆಡಿ ಆಯಿತು. ಸ್ವಲ್ಪ ಅನ್ನಕ್ಕಿಟ್ಟು ಬಂದು ಈ ಕಡೆ ಬಟ್ಟೆ ವಾಶ್ ಮಾಡ್ಕೊಂಡು ಬಿಡ್ತೀನಿ. ನಿನ್ನೆ ಸೋಫಾ ಕವರೆಲ್ಲ ಒಗೆದು ಹಾಕಿದ್ದೆ. ಇವಾಗ ನೋಡಿರಿ, ಇವತ್ತಿಷ್ಟು ಸ್ವಲ್ಪ ಇದಾವೆ, ಭಾಳ ಏನಿಲ್ಲ. ಈಗ ಬ್ಯಾರಲ್ ಫುಲ್ ತುಂಬೈತಿ. ಈಗ ಪೈಪ್ ಇಟ್ಟು ಮಡಚ್ಕೊಂಡು ಮಡಚಿ ಎತ್ತಿ ಒಳಗೆ ಇಟ್ಬಿಡ್ತೀನಿ. ಅಷ್ಟು ಹಿಡಿದ್ರಾಗೆ ಒಂದು ಕಾಲ್ ಬತ್ತು. ನಮ್ಮ ಮನೆಯವ್ರಿಗೆ ನೀರು ತೊಗೊಂಬಾತಿದ್ರು, ಹಾಗೆ ಸ್ವಲ್ಪ ಸಾಮಾನು ಹೇಳಿದ್ರು ಕಿರಾಣಿ. ಅದಕ್ಕೆ ಅವ್ರಿಲ್ಲ ಅವ್ರ ಕಡೆದೆಲ್ಲ ಫೋನ್ದಾಗ ಮಾತಾಡಿಕೊಂಡು ಕಟ್ಟಿ ಕಟ್ಟಿಟ್ರಾಯ್ತು. ನಮ್ಮ ಮನೆಯವ್ರನ್ನ ಸ್ನಾನ ಮಾಡತ್ತಾರೆ. ಅವ್ರು ಸ್ನಾನ ಮಾಡಿಂದ ಹೋಗಿ ಕೊಟ್ಟು ಬರ್ತಾರೆ. ಈಗ ಬಡ ಬಡ ಅವ್ರೇನು ಹೇಳಿದ್ದು ಕಟ್ಟಿದ್ರಾಯ್ತು. ನಾಳೆಗೆ ಅಮಾವಾಸ್ಯೆ, ನಾಳೆಗೆ ಸ್ವಲ್ಪ ಕಡಲೆ ಬೇಳೆ ಬೆಲ್ಲ ಸ್ವಲ್ಪ ಎಲ್ಲ ಹೋಗ್ತಾವೆ. ಅಂದ್ರೆ ಜಾಸ್ತಿ ದೀಪ ಹಾಕ್ತಿರ್ತಾರಲ್ಲ, ಹಂಗಾಗಿ ಹೋಗ್ತಾವೆ. ಅಮಾವಾಸ್ಯೆ ಹಿಂದೆ ಮರಳೆ ಮರುದಿನ ದೀಪ ಹಾಕ್ತಾರೆ, ಅವತ್ತು ಪ್ರತಿಯೊಬ್ಬರು ಬ್ಯಾಳಿಗೆ ಹಾಕ್ತಾರೆ. ಈಗ ನೋಡಿರಿ, ಕಡಲೆ ಬೇಳೆ ಕಟ್ಟ ತೊಗರಿ ಬೇಳೆ ಕಟ್ಟಾತೀನಿ. ಕಡಲೆ ಬೇಳೆ ಅಲ್ಲ, ತೊಗರಿ ಬೇಳೆ ಒಂದು ಕೆ ಜಿ ಹೇಳಿದ್ರು ಅವರು. ಆಮೇಲೆ ಬಗರಕ್ಕಿ, ನಾನು ಮನೆ ಬಗರಕ್ಕಿ ಹಚ್ಕೊಂಡಿದ್ದೆಲ್ಲ ಅದನ್ನು ಇವಾಗ ಪ್ರತಿಯೊಂದು ಸಾಮಾನು ಕಟ್ಟಿ ಆಮೇಲೆ ನಮ್ಮ ಮನೆಯವರು ಸ್ನಾನ ಮುಗಿಸ್ಕೊಂಡು ಬಂದು ಇದನ್ನು ಕಟ್ಟಿಕೊಡೋಣ ಹೋಗಿ ಕೊಟ್ಟು ಬಂದರು. ಕೊಟ್ಟು ಬಂದಮೇಲೆ ಆಮೇಲೆ ಊಟ ಮಾಡಿದ್ದೆ. ಅವರು ಸ್ವಲ್ಪ ಒಂದು ವಾರ ಆಯಿತು ಅವ್ರಿಗೆ ನೆಗಡಿ ಬಂದಿದೆ, ಸ್ವಲ್ಪ ಕಡಿಮೆನೇ ಆಗವಲ್ತು. ಬೆಳಗ್ಗೆ ಹಂಗೆ ಏನಾರು ಕೆಲಸ ಇರ್ತದೆ ಎದ್ದು ಬಿಡ್ತಾರೆ, ನಸುಕಿನಾಗ ಎದ್ದು ಹಾಗೆ ಕೆಲಸ ಮಾಡ್ತಾರೆ, ಆ ಕಡೆ ಈ ಕಡೆ ಊರಾಕೇರಿ ತಿರುಗಾಡ್ತಾರಲ್ಲ, ಹಾಗಾಗಿ ಅವರಿಗೆ ನೀರು ಚೇಂಜ್ ಆಗಿ ನೆಗಡಿನೇ ಕಡಿಮೆ ಆಗಲ್ಲಾಗೈತಿ. ಅದಕ್ಕೆ ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತಂದರು. ಇವತ್ತು ಮಗನಿಗೆ ಕರ್ಲಿಕ್ಕೆ ಹೋಗಬೇಕು ಹಾಸ್ ಹಾಸ್ಟೆಲ್ಗೆ. ಇವಾಗ ನಾಲ್ಕು ಗಂಟೆಯಿಂದ ಹೋಗ್ತೀನಿ, ಇವಾಗೇನು ಹೋಗಂಗಿಲ್ಲ, ನಾಲ್ಕು ಗಂಟೆಗೆ ಹೋಗ್ತೀನಿ ಅಂತಂದು ಹೇಳಿದ್ರು. ಈಗ ನಾನು ಇಷ್ಟೆಲ್ಲ ಮಾಲು ಕಟ್ಟಿನ ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಸಾಮಾನಿದ್ದು ಎಲ್ಲ ಅಂಗಡ್ಯಾಗ ಸ್ವಲ್ಪ ಹಚ್ಕೊಂಡು ಆಮೇಲೆ ಈಗ ಅವ್ರಿಗೆ ಊಟ ಕೊಟ್ಟು ನಾನು ಊಟ ಮಾಡಿದೆ. ಊಟ ಮಾಡೋದ್ರಾಗ ಟೈಮ ಒಂದೂವರೆ ಆಗಿಬಿಡ್ತು. ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಒಂದು ಒಂದೂವರೆ ಆಗಿಬಿಡ್ತದೆ. ನೋಡೋಕ್ರೆ ಏನೂ ಇದು ಇಲ್ಲ, ಕಡಿಮೆ ಅನ್ನಿಸ್ಬಿಡ್ತು ಟೈಮ. ಇನ್ನು ಮನೇಲಿ ಸ್ನಾನ ಮಾಡಿಕೊಂಡು ನೀರಿನ ಖಾಲಿಯಾಗಿದ್ದು ನೀರಿನ ಕ್ಯಾನ್ ತೊಗೊಂಡು ಅವು ಹೋಗಿ ನೀರು ತೊಗೊಂಡು ಬರ್ತಾರೆ. ಜಳಕಿ ಹೋಗಿ ಫಿಲ್ಟ್ರ್ ನೀರು ತೊಗೊಂಡು ಬಂದು ಯಾರ್ಯಾರೆಲ್ಲ ಫೋನ್ ಹಚ್ಚಿರ್ತಾರಲ್ಲ, ಬ್ಯಾಂಕ, ಸ್ಕೂಲ ಮತ್ತು ಒಂದೊಂದು ವರ್ವಿ ಮನೆಗಳು ಇರ್ತಾವೆ, ಅವರಿಗೆಲ್ಲ ನೀರು ಕೊಟ್ಟು ಬರೋಕೆ ಹೋಗ್ತಾರೆ. ಅವೆಲ್ಲ ಕೊಟ್ಟು ಬರ್ತಾರೆ. ಆವಾಗ ಅವರು ನೀರಿನ ಜೊತೆ ಸ್ವಲ್ಪ ಸಂತಿ ಹೇರ್ತಾರೆ, ಕಿರಾಣಿ ಏನಾರು ಏನಾರು ಇದ್ರಾಗ ಹಾಕ್ಬೇಕಂತಂದು ಕವರ್ ತೊಗೊಂಡಿದ್ದೆ, ಅದನ್ನು ಹರಿದು ಬಿಡ್ತು ಎಣ್ಣೆ ಪ್ಯಾಕೆಟ್ ಹಾಕಿದ್ಮೇಲೆ.
ಮತ್ತು ಸ ಯಾಕಿರ್ಲಿಕ್ಕೆ ಅದೊಂದು ಹರಿದು ತೆಗೆದ್ಬಿಟ್ಟು ಮತ್ತೊಂದು ಬೇರೆ ಚೀಲದಾಗ ಹಾಕಿ ಇಟ್ಟೆ. ಇಷ್ಟೇ ನೋಡಿರಿ, ಸಣ್ಣ ಪುಟ್ಟ ಹಿಂಗೆ ಯಾವಾರ ಗಿರಾಕಿ ಬಂದಂದ್ರೆ ಅರ್ಧ ತಾಸು ಗಟ್ಟಲೆ ಅಲ್ಲೇ ಇದು ಆಗಿಬಿಡ್ತದೆ ನೋಡಿರಿ, ಹರಿತದು. ಅದಕ್ಕೆ ಒಳಗೆ ಹೋಗಿ ಮತ್ತೊಂದು ಚೀಲನೇ ತೊಗೊಂಬಂದ್ರೆ ಅಂತಂದು ಮತ್ತೊಂದು ಚೀಲನೇ ತಂದು ತರ್ಬೇಕಂತಂದು ತರ್ಲಕ್ಕೆ ಒಳಗೆ ಹೋಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಅವ್ರಿಗೆ ಹೇಳಿದೆ, ಒಂದು ಚೀಲ ತೊಗೊಂಡು ಬರ್ರಿ, ಅದನ್ನೆಲ್ಲ ಹಾಕಿಡ್ತೀನಿ ಅಂತಂದು. ಅಷ್ಟೊತ್ತಿಗೆ ಅವರು ಒಂದು ಚೀಲ ಕೊಟ್ಟರು. ಮತ್ತು ಅದನ್ನು ತೊಗೊಂಡು ಅದನ್ನೆಲ್ಲ ಅದ್ರಾಗ ಹಾಕಿಡ್ತೀನಿ. ಇದೇನು ರೂಟ್ ಐತ್ಲ, ಏಕಟ್ಟೆ ತಿರ್ಗಾಡಿ ತಿರ್ಗಾಡಿ ಪರಿಶೀಲನೆ ಸೌದಿರ್ಬೇಕಷ್ಟು ಏಕಟ್ಟೆ ತಿರ್ಗಾಡೋದಾಗ್ತೈತಿ. ಅಲ್ಲೇನು ಸೋಫಾ ಕಾಣತ್ತ ಅಲ್ಲಿ ಕೂತ್ ಬಿಡ್ತೀನಿ. ಯಾವರಿಗೆ ಗಿರಾಕಿ ಬರ್ಲಿ ಎದ್ದು ಬರೋದು ಹೋಗೋದು ಇದೇ ಕೆಲಸ ಆಗ್ತೈತಿ. ಇದೆಲ್ಲ ಚೀಲೊಳಗೆ ಹಾಕಿ ಸ್ವಲ್ಪ ಅದಕ್ಕೊಂದು ಬಾಯಿ ಕಟ್ಟಿಬಿಟ್ಟಂದ್ರೆ ಮುಗಿದೋಯ್ತು. ಅವ್ರದ್ದು ಎತ್ತು ಅವು ಸಾಮಾನೆಲ್ಲ ಎತ್ತಿ ಕೊಟ್ಟು ಬಿಡ್ತಾರೆ. ಹೀಗೆ ಪ್ರತಿಯೊಂದನ್ನು ಲೆಕ್ಕ ಮಾಡಿ ಎಷ್ಟೆಷ್ಟು ಎಷ್ಟೆಷ್ಟಿಲ್ಲ ಅನ್ನೋದು ಲೆಕ್ಕ ಮಾಡಿ ಮತ್ತು ಎಷ್ಟು ಸಾಮಾನು ಅದಾವನು ಅದೆಲ್ಲ ಲೆಕ್ಕ ಮಾಡಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಒಂದು ಫೋನ್ ಕಾಲ್ ಬಂತು. ಎತ್ತಿ ಅವ್ರ ಕೂಡ ಮಾತಾಡಿ ಮಾತಾಡೋರು ಹೊರಗೆ ಹೋಗ್ಯಾರ ಅಂತ ಹೇಳಿದೆ. ಹೇಳಿದ್ರಿಗೆ ಅಷ್ಟೊತ್ತಿಗೆ ಇವರು ಬಂದು ಊಟ ಮಾಡಿದ್ರು. ಊಟ ಮಾಡಿಂದ ನಾನು ಊಟ ಮಾಡಿದೆ. ಅಷ್ಟೊತ್ತಿಗೆ ಮತ್ತೆ ಅಕ್ಷರ ಬಂದು, ಅವಳ ಮಗಳು ಬಂದು, ಇದು ಪಾರ್ಸೆಲ್ ಬಂದಿತ್ತು, ಹಿಂಗೆ ಪಾರ್ಸೆಲ್ ಬಂದದಂತಂದು ಓಡಿ ಬಂದಳು ಹೌಸಿಲೆ ತೊಗೊಂಡು. ಬೇಡ ಆಮೇಲೆ ತೆಗೇನಂದ್ರೆ ಕೇಳಿಲ್ಲ, ಬಿಚ್ಚುನು ನೋಡೋಣ ಅಂತಂದು ತೆಗೆದೀವಿ. ಯಾಕಂದ್ರೆ ಅದು ಬಟ್ಟೆ ಮಡಚಿಡ್ದು ರ್ಯಾಕ್ ತರಿಸಿದೆ ಅಂದ್ರೆ ವಾರ್ಡ್ರೋಬ್ದಾಗ ಇಡಾಕ ಇವು ಡ್ರೆಸ್ಗಳು ಆಕಿನೂ ಸಣ್ಣ ಸಣ್ಣದಲ್ಲ, ಫೋಲ್ಡ್ ಮಾಡಿ ಇಡಾಕ ಟೀ ಶರ್ಟ್ಗಳು ಪ್ಯಾಂಟ್ಗಳು ಎಲ್ಲ ಹಿಂಗೆ ರೌಂಡ್ಕ ರೋಲ್ ಮಾಡಿ ಇಟ್ಟರಾಯ್ತು ಅಂದ್ರೆ ನೀಟಾಗಿ ಕುಂಡಿರ್ತಾವೆ ಅಂತಂದು. ಎಷ್ಟು ನೀಟಾಗಿ ಮಡಚಿಟ್ರು ಮೆಸ್ಸಪ್ ಆದಂಗೆ ಆಗಿಬಿಡ್ತದೆ. ಅದಕ್ಕೊಂದು ನೀಟಾಗಿ ಕುಂಡಿರ್ತಾವೆ ಅಂತಂದು ಇವು ಫೋಲ್ಡಿಂಗದು ಬಾಸ್ಕೆಟ್ ಟೈಪ ತರ್ಸೀನಿ. ಚಲೋ ಬಂದವು ಕ್ವಾಲಿಟಿ ವಜ್ಜೆ ವಜ್ಜಿತ್ತು. ನಾ ಆಕಿನ ನಾ ಬಂದಿಂದ ಓಪನ್ ಮಾಡ್ತೀನಿ, ನಾ ಓಪನ್ ಮಾಡ್ತೀನಿ ಅಂತಂದು ಓಪನ್ ಮಾಡಕತ್ತಾಳ. ಅದಕ್ಕಂದು ಈಗ ಓಪನ್ ಮಾಡಲಿ ಅಂತಂದು ಬಿಟ್ಟೀನಿ. ಇವಾಗ ನೋಡಿರಿ ಯಾವ ಥರ ಅದಾವ ಅನ್ನೋದು ತೋರಿಸ್ತೀನಿ. ಚಲೋ ಬಂದಾವೆ, ಕ್ವಾಲಿಟಿನೂ ಚಲೋ ಅದಾವು, ಆದ್ರೆ ಚಂದವು. ಈಗ ಟೇಜ್ರಿ ಒಳಗೆ ಮತ್ತು ಕಪಾಟ್ ಒಳಗೆ ಇಟ್ಟು ಬಟ್ಟೆಗಳು ಮಡಚಿಟ್ಬಿಟ್ಟಂದ್ರೆ ಬಟ್ಟೆಗಳು ಚಂದ ಕುಂಡಿರ್ತಾವೆ. ಸಣ್ಣ ಸಣ್ಣ ಏನಿರ್ತಾವಲ್ಲ ಹುಡುಗರು ಟೀ ಶರ್ಟ ಪ್ಯಾಂಟ ಮತ್ತು ಸಣ್ಣ ಮಕ್ಕಳು ಮತ್ತು ಇವು ಗಂಡು ಮಕ್ಕಳದು ಅಂಡರ್ವೇರ ನಿಕ್ಕರ ಮತ್ತು ಎಲ್ಲ ಟೀ ಚಾಟಿ ಈ ಸಣ್ಣ ಸಣ್ಣ ಏನು ದಸ್ತಿಗಳು ಎಲ್ಲನೂ ಇಟ್ಕೊಳಕ್ಕೆ ಅನುಕೂಲ ಆಗ್ತದೆ ತಂದು ನೋಡಿರಿ. ಫೋಲ್ಡ್ ಮಾಡಿ ಫೋಲ್ಡಿಂಗ್ ಇದ್ದಿದ್ದು ತೆಗೆದು ನೋಡಿ ಮಾಡ್ತೀವಿ. ದೊಡ್ಡ ಇದ್ದು ಬಟ್ಟೆ ಮನ್ಗಂಡು ಹಿಡಿಸ್ತಾವೆ ನೋಡಿರಿ, ಎಷ್ಟು ಚಲೋ ಅದಾವೆ. ಈಗ ಈ ಥರ ಹಿಂಗೆ ಡ್ರಾ ಅದಾವು, ಹಿಂಗೆ ಎಳ್ಕೊಳಕ್ಕಂತಂದು ಹ್ಯಾಂಡಲ್ ಅದ. ಚಲೋ ಬಂದವು ಈ ಪ್ರಾಡಕ್ಟ್, ನಂಗೆ ಇಷ್ಟ ಆಯಿತು. ನಿನ್ನೆ ಪ್ರಾಡಕ್ಟ್ಗಿಂತ ಇವತ್ತಿನ ಪ್ರಾಡಕ್ಟು ಇಷ್ಟ ಆಯಿತು.
ನೋಡಿರಿ, ಕ್ವಾಲಿಟಿನೂ ಚಲೋ ಅದಾವು. ಇದನ್ನು ಆರ್ಗನೈಸ್ ಮಾಡಿಂದ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಎತ್ತಿಟ್ಬಿಡ್ತೀನಿ. ಮತ್ತು ಇನ್ನು ಟೇಜರಿ ಒಳಗಿಂದ ಎಲ್ಲ ಬಟ್ಟೆ ತೆಗೆದ್ಮೇಲೆ ಆ ಫೋ ಆರ್ಗನೈಸ್ ಮಾಡಿಂದ ನಿಮ್ಗೆ ತೋರಿಸ್ತೀನಿ. Thank you for watching. Bye bye, take.